ತಾಯಿ ಹುಷಾರಿಲ್ಲದೆ ಇದು ಮಾಡಿ ಆಯಿತು. ಅದೊಂದು ರೀಸನ್ಗೋಸ್ಕರ ಅವ್ರು ನಮಗೆ ಹೇಳಿದ್ರು ನಮ್ಮನ್ನು ತೆಗೆದ್ರು,
ಇಷ್ಟು ದಿನ ರಜಾ ಮಾಡಿದ್ಕೆ ನಿಮ್ ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳಿದವ್ರು ಯಾರು? ಇನ್ಫಾರ್ಮ್ ಮಾಡಿದವ್ರು ಯಾರು?
ಕೆಲಸದಿಂದ ತೆಗೆದು. ಅದಾದ್ಮೇಲೆ ನಾನು ನಾಲ್ಕು ವರ್ಷ ಕೆಲಸ ಬೇಕು ಅಂತ ನಾನು ಓಡಾಡಿದ್ದೀನಿ. ಬಟ್ ನನಗೆ ಕೆಲಸ ಯಾರು ಕೊಡ್ತಿಲ್ಲ ಆಗಿಂದನು. ಶಿವಕುಮಾರ್ ಸರು ಅವರು ಮೇಯರ್ ಆಗಿದ್ರು, ನಮ್ಮ ಕಮ್ಯುನಿಟಿಯವರು, ನಾಯಕರು ನಾವು, ನಮ್ಮ ಕಮ್ ಅವರು ನಾಯಕರೇ.
ಯಾರು ಶಿವಕುಮಾರ್ ಅಂದ್ರೆ? ಯಾವ್ದು ನಿಮ್ಮ ಕಮ್ಯುನಿಟಿ ಅಂದ್ರೆ? ಹ್ಮ್ ಅವರು ಅಂದ್ರೆ ನಮ್ಮ ಸಮುದಾಯದವ್ರು ನ್ಯಾಯ ಕೊಡಿಸ್ತಾರೆ ಅಂತ ಹೋದ್ರಿ.
ಸೊ ಅದು ಕೊಡಿಸ್ತಾರೆ ಅಂದ್ಬಿಟ್ಟು ನಾನು ಅವ್ರ ಹತ್ರ ಹೋಗಿದ್ದು. ಅಲ್ಲಲ್ಲಿ ಖಾಲಿ ಇದೆ, ಇಂತಿಂಥ ಸೆಕ್ಷನಲ್ಲಿ ಖಾಲಿ ಇದೆ ಅಂದರೆ ಸರಿ ಅಮ್ಮ ನಾನು ಹೇಳ್ತೀನಿ ಅವ್ರಿಗೆ ಇವ್ರಿಗೆ ಅಂದ್ಬಿಟ್ಟು ಅವ್ರ ರಿಲೇಷನ್ನೇ ತುಂಬೋದು, ಹಂಗೆ ಮಾಡಿ.
ಈಗ ನಿನ್ ಪೋಸ್ಟ್ ಯಾರು ತುಂಬಿದ್ದಾರೆ?
ಸರ್ ನನ್ನ ಪೋಸ್ಟು ಅಂತಂದರೆ ಈಗ ಯಾರು ಅವ್ರ ರಿಲೇಷನ್ನೇ ಅಂತ ಹೇಳ್ತಿದ್ದಾರೆ, ಬಟ್ ಯಾರು ಅಂತ ನನ್ಗೆ ಹೆಸರು ಗೊತ್ತಿಲ್ಲ.
ಹ್ಮ್
ಊಟ ಬಟ್ಟೆಗೆಲ್ಲ ಕಷ್ಟ ಇತ್ತು. ಯಾಕೆ ತಂದೆ ತಾಯಿ ತೀರೋದ್ಮೇಲೆ ನಮ್ಮ ದುಡಿಮೆ ನಾವೇ ನೋಡ್ಕೋಬೇಕು, ನಮ್ಮ ಊಟ ನಾವೇ ನೋಡ್ಕೋಬೇಕು ಅಂದಮೇಲೆ ನಮಗೆ ಕಷ್ಟ ಅಂತ ನಾವು ನಮ್ಮ ಕಮ್ಯುನಿಟಿ ಕಮ್ಯುನಿಟಿ ಅವ್ರ ಹತ್ರ ನಾವು ಹೋಗಿದ್ದಷ್ಟೆ.
ಏನೋ ನಮ್ಮ ಸಮಾಜದವರು ಕೆಲಸ ಕೊಡಿಸಿ ಅಂತ ಹೇಳಿದ್ರೆ ನಿಮಗ್ ಸಿಕ್ಬೇಕಾಗಿರೋ ಕೆಲಸನ ಅವ್ರ ರಿಲೇಟಿವ್ ಕೊಡ್ಸ್ಕೊಳ್ತಾರೆ.
ತಂದೆ ತಾಯಿ ಇದ್ರೆ ನೋಡ್ಕೋತಾ ಇದ್ರು. ಬಟ್ ನಾನೀಗ ಓದಿದ್ದೀನಿ, ದುಡಿತೀನಿ, ಅದು ಬೇರೆ. ಬಟ್ ಹನ್ನೊಂದು ವರ್ಷ ಮಾಡಿ ನಾಳೆ ದಿನ ಒಂದು ಒಳ್ಳೇದಾಗುತ್ತೆ ಅಂತ ನಾವು ಮನ್ಸಲ್ಲಿ ಅಂದ್ಕೊಂಡಾಗ ಮುಂದಿನ ಜೀವನಕ್ಕಾರ ನಾವು ಕೇಳಕ್ ಹೋಗಿದ್ದು ತಪ್ಪಲ್ಲ ಅಂತ ಅನ್ನಿಸ್ತು ಅಷ್ಟೆ. ಹೌದು,
ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಮೇಯರ್ಗೆ ಹೇಳೋದು, ಖಾಲಿ ಇರೋ ಕೆಲಸ ತಿಳ್ಕೊಂಡು ಅವ್ರ ರಿಲೇಷನ್ ಅಲ್ಲಿಗೆ ತೋರ್ಸಿದ್ರು.
ಹಾ ಯಾವ್ದಾದ್ ಖಾಲಿ ಇತ್ತು ಈ ಥರ ಅವ್ರ ಕಡೆಯವ್ರನ್ನೇ ಫಿಲ್ ಮಾಡಿದಾರೆ ಅಂತ ವಿಷಯ. ಯಾಕೆಂದ್ರೆ ಅವ್ರ ವಿಷಯಗಳು ಬೇಡ, ಅವ್ರು ಯಾರಂತ ಗೊತ್ತಾಗೋದ್ ಬೇಡ, ಹೇಳಿದಾರೆ ನಂಗೆ.
ಹ್ಮ್
ಈಗ ನಾವು ಕೈಯೋ ಕಾಲ ಕಟ್ಟಿ ಎಲ್ಲ ಮಾಡಿ ಏನೋ ಒಂದ್ ಹಂತಕ್ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರು ಯಾರು ಬರ್ಲಿಲ್ಲ ಅವಾಗ.
ಹ್ಮ್ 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 ಹ್ಮ್
ಬರ್ದೇ ಇದ್ದಾಗ ನಾವ್ ಎಲ್ಲಿಂದ ಹುಡಿಕೊಂಡು ಹೋಗೋದು? ಒಂದೆರಡ್ ಸಲ ಮೂರ್ ಸಲ ಬಂತು, ಅಳ್ತಾ ನಿಂತಿತ್ತು.
ಹ್ಮ್
ನಾವು ಪಾಪ ಕನಿಕರದಿಂದ ಏನೋ ಮಾಡೋಣ ಅಂತಾನು ಅನ್ಕೊಂಡಿದ್ವಿ.
ಹ್ಮ್
ತಿರ್ಗಾ ಬರ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರು ಇರ್ಲಿಲ್ಲ.
ಹ್ಮ್ ನಾನು ರೆಡಿ ಮಾಡಿದ್ದೀನಿ, ಕೈ ಕಾಲೆಲ್ಲ ಕಟ್ ರೆಡಿ ಮಾಡಿದ್ದೀನಿ, ಆಕೆನೇ ಬರಲಿಲ್ಲ,
ಆಮೇಲೆ ನಾನ್ ಸುಮ್ನಾದೆ.
ಸರ್ ಅವ್ರ ಅಧಿಕಾರದಲ್ಲಿರೋ ಕೈ ಕಾಲು ಕಟ್ಟಕ್ಕಾಗುತ್ತಾ ಸರ್?
ಆಕೆ ನಂಬರ್ ನನ್ನ ಹತ್ರ ಇಲ್ಲ.
ಬಾಯಲ್ಲಿ ಹೇಳಿದ್ರೇನೆ ಆ ಕೆಲಸ ಆಗುತ್ತೆ ಅಂದ್ಮೇಲೆ ಕೈ ಕಾಲು ಯಾಕೆ ಕಟ್ಟಬೇಕು ಸರ್?
ಯಾರು?
ಮೇಯರ್ ಆಗಿದ್ದವರು ಅಂತ ನನ್ನ ನಂಬರ್ ಇರಲಿಲ್ಲ, ನಾನೇ ಕಾಂಟ್ಯಾಕ್ಟ್ ಸಿಗ್ಲಿಲ್ಲ ಅಂತಿದ್ದಾರೆ. ಅದೇ ನಾನು ಅವ್ರ ಮನೆಗೂ ಒಂದು ಆರು ತಿಂಗಳು ಓಡಾಡಿದ್ದೀನಿ.
ಹ್ಮ್
ಹೌದು ಹೌದು,
ಕೆಲ್ಸಕ್ಕೋಸ್ಕರ, ಅದು ಔಟ್ಸೋರ್ಸ್ಗೆ. ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲೇ ಏನ್ ಕೇಳ್ಕೊಳ್ತೀರಾ?
ಹನ್ನೊಂದು ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ. ನಂಗೆ ಅಲ್ಲೇ ವರ್ಕ್ ಕೊಡಿಸ್ಕೊಡಿ ದಯವಿಟ್ಟು, ನನ್ನ ಜೀವನ ಹೆಂಗೋ ಆಗುತ್ತೆ. ಯಾಕೆ ನನಗೆ ಪೇರೆಂಟ್ಸ್ ಇಲ್ಲ, ಇಬ್ಬರು ಜೀವಂತವಾಗಿಲ್ಲ.
ಹ್ಮ್
ಸೊ ನಾನು ಬದುಕು ಕಟ್ಕೊಳ್ಳೋಕ್ಕೆ ಒಂದು ವರ್ಕ್ ಇದು ಮಾಡ್ಕೊಡಿ ಅಷ್ಟೆ.
ನೀನ್ ಜಾಯ್ನಿಂಗ್ ಡೇಟ್ ಯಾವ್ದಮ್ಮ ಅಲ್ಲಿಗೆ?
ಎರಡು ಸಾವಿರದ ಒಂಬತ್ತು ಸರ್.
ಎರಡ್ ಸಾವಿರದ ಒಂಬತ್ತರಲ್ಲಿ.
ಒಂಬತ್ತು
ಎಷ್ಟಿತ್ತು ಆಗ ಸ್ಯಾಲ್ರಿ?
ನಂಗೆ ಹನ್ನೊಂದೂವರೆ. ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರ ಇದ್ದಿದ್ದು.
ಎರಡ್ ಸಾವಿರ.
ಎರಡು. ಹ್ಞೂ ಹ್ಞೂ ನಾನು ಡಿ ಎಡ್ ಆಗಿದೆ.
ಎರಡ್ ಸಾವಿರ ರೂಪಾಯಿನ ಕೆಲಸ ಮಾಡಿದ್ಯಾ? ನಿನ್ ಕ್ವಾಲಿಫಿಕೇಶನ್ ಏನು? ಟೀಚರು, ಶಿಕ್ಷಕರಾಗಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ನೀವು ಕಾರ್ಪೊರೇಷನಲ್ಲಿ?
ಹ್ಞೂ ಹನ್ನೊಂದು ವರ್ಷ ಮಾಡಿದ್ದೀನಿ.
ಎಷ್ಟು ಕೊಡ್ತಾ ಇದ್ರಿ ಈಗ ಲಾಸ್ಟ್ ಹನ್ನೊಂದು ವರ್ಷ, ಹತ್ತು ವರ್ಷ?
ಹನ್ನೊಂದೂವರೆ, ಹನ್ನೊಂದು ಸಾವಿರದ ಐನೂರ ಇಪ್ಪತ್ತೇಳು ರೂಪಾಯಿ.
ನಾನು ಬಿಡ್ಬೇಕಾರೆ.
ಅಲ್ಲ, ನೀವು ಬಿಟ್ಟಿದ್ದ ಅವ್ರು ತೆಗ್ದಿದ್ದ?
ಅಂದ್ರೆ ಬಿಟ್ಟಿದಲ್ಲ, ಅಂದ್ರೆ ನಮ್ಮ ತಾಯಿ ತೀರೋಗಿದ್ರು ಅವಾಗ ನಾನು ಕಾರ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಗ್ಯಾಪಲ್ಲಿ ಇದು ಮಾಡಿ.
ಎಷ್ಟು ದಿನ ರಜೆ ಮಾಡಿದ್ರ? ಅದು ರಜೆ
ಒಂದು ತಿಂಗಳು ಸರ್, ಆಗೆಲ್ಲ ಕೊರೋನಾ ಟೈಮು.
ಹಾಂ ಹಾಂ ಕೊರೋನಾ ಟೈಮಲ್ಲಿ ವರ್ಕ್ ಮಾಡಿದ್ರಾ?
ಹಾಂ ಹೌದು, Zone to Jayanagar,
ಯಾವ ಡಿವಿಷನಲ್ಲಿ ವರ್ಕ್ ಮಾಡ್ತೀರಿ ಸೆಕ್ಷನ್? ಹ್ಞೂ, ಏನು ಸೆಕ್ಷನ್ ಅದು?
birth and death section, ಜನನ ಮರಣ ಶಾಖೆ.
ತುಂಬ ಡೆತ್ ಸರ್ಟಿಫಿಕೇಟ್ ಕೊಟ್ರ ಅವಾಗ? ಬರ್ತ್ ಸರ್ಟಿಫಿಕೇಟ್ ಕೊಟ್ರ ಕೊರೋನಾದಲ್ಲಿ?
ಎರಡು ಸರ್, ಎರಡು ಎರಡು ಕೊಟ್ಟಿದ್ವಿ.
ಹ್ಞೂ, ಎರಡನ್ನು. ಅಲ್ಲ, ಏನಾಗಿತ್ತು ಅಮ್ಮಂಗೆ? ಏನು?
ಹ್ಞೂ, ಕ್ಯಾನ್ಸರ್ ಆಗಿತ್ತು ನಮ್ಮ ಅಮ್ಮನಿಗೆ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಹೌದು,
ಏನು ಮಾಡ್ತಿದ್ರಪ್ಪ?
ಅವರು ಅಲ್ಲಿ ಕಾರ್ಪೊರೇಷನಲ್ಲೇ ಎಂಪ್ಲಾಯ್, ಅವರು ಅಟೆಂಡರ್ ಆಗಿದ್ದರು.
ಹ್ಞೂ
ಈಗ ಅವರು ತೀರೋಗಿದ್ದಾರೆ, ಅವರು ಇಲ್ಲ.
ಹ್ಞೂ ಎಷ್ಟು ದಿನ ರಜಾ ಮಾಡಿದ್ಕೆ ನಿಮ್ಮ ಕೆಲ್ಸಕ್ಕೆ ಬರಬೇಡಿ ಅಂತ ಹೇಳಿದವ್ರು ಯಾರು? ಇನ್ಫಾರ್ಮ್ ಮಾಡಿದವ್ರು ಯಾರು?
ಸರ್ ಬರಬೇಡಿ ಅಂತಂದರೆ ಆ ಗ್ಯಾಪಲ್ಲಿ ನಮ್ಮನ್ನು ತೆಗ್ದಿದ್ದಾರೆ ಅವರು ಕೆಲಸದಿಂದ.
ಹ್ಞೂ ಹ್ಞೂ
ಕೆಲಸದಿಂದ ತೆಗೆದು ಅದಾದಮೇಲೆ ನಾನು ನಾಲ್ಕು ವರ್ಷ ನನ್ನ ಕೆಲಸ ಬೇಕು ಅಂತ ನಾನು ಓಡಾಡಿದ್ದೀನಿ. ಬಟ್ ನನಗೆ ಕೆಲಸ ಯಾರು ಕೊಡ್ತಿಲ್ಲ ಆಗಿಂದನೂ. ನಾನು ಶಿವಕುಮಾರ್ ಸರು ಅವರು ಮೇಯರ್ ಆಗಿದ್ದರು, ನಮ್ಮ ಕಮ್ಯುನಿಟಿ ಅವರೇ, ನಾಯಕರು ನಾವು, ನಮ್ಮ ಕಮ್ ಅವರು ನಾಯಕರೇ.
ಯಾರು ಶಿವಕುಮಾರ್ ಅಂದರೆ? ಯಾವ್ದು ನಿಮ್ಮ ಕಮ್ಯುನಿಟಿ ಅಂದರೆ? ಹ್ಞೂ, ಅವರು ಅಂದರೆ ನಮ್ಮ ಸಮುದಾಯದವ್ರು ನ್ಯಾಯ ಕೊಡಿಸ್ತಾರೆ ಅಂತ ಹೋದ್ರಿ.
ಸೊ ಅದು ಕೊಡಿಸ್ತಾರೆ ಅಂದ್ಬಿಟ್ಟು ನಾನು ಅವ್ರ ಹತ್ರ ಹೋಗಿದ್ದು. ಅದಕ್ಕೆ ಅವರು ಸರಿ ಅಮ್ಮ ಎಲ್ಲೆಲ್ಲಿ ಖಾಲಿ ಇದೆ ತಿಳ್ಕೊಂಡು ಬಮ್ಮ ಅಂತ ಅನ್ನೋದು. ಅಲ್ಲಲ್ಲಿ ಖಾಲಿ ಇದೆ, ಇಂತಿಂಥ ಸೆಕ್ಷನಲ್ಲಿ ಖಾಲಿ ಇದೆ ಅಂದರೆ ಸರಿ ಅಮ್ಮ ನಾನು ಹೇಳ್ತೀನಿ ಅವ್ರಿಗೆ ಇವ್ರಿಗೆ ಅಂದ್ಬಿಟ್ಟು ಅವ್ರ ರಿಲೇಷನ್ನೇ ತುಂಬೋದು, ಹಂಗೆ ಮಾಡಿ.
ಈಗ ನಿನ್ನ ಪೋಸ್ಟ್ಗೆ ಯಾರು ತುಂಬಿದ್ದಾರೆ?
ಸರ್ ನನ್ನ ಪೋಸ್ಟು ಅಂತಂದರೆ ಈಗ ಯಾರು ಅವ್ರ ರಿಲೇಷನ್ನೇ ಅಂತ ಹೇಳ್ತಿದ್ದಾರೆ, ಬಟ್ ಯಾರು ಅಂತ ನನ್ಗೆ ಹೆಸರು ಗೊತ್ತಿಲ್ಲ.
ಹ್ಞೂ,
ಒಟ್ಟಲ್ಲಿ ಯಾವುದು ಖಾಲಿ ಇತ್ತು ನಾನು ಯಾವ್ದು ಹೇಳ್ತಿದ್ದೆ ಅದೆಲ್ಲ ಫಿಲ್ ಆಗಿದೆ, ಅದು ಅವ್ರ ಕಡೆಯಿಂದನೇ ಫಿಲ್ ಆಗಿದೆ.
ಶಿವಕುಮಾರ್ ಏನಾದರೂ ನಿಮ್ಗೆ ಕೆಲಸ ಕೊಡಿಸಿದ್ರ? ಇಲ್ಲ. ನಿಮಗೆ ಕೆಲಸ ಹೋದ್ಮೇಲೆ ಕೊಡಿಸಿ ಅಂತ ಕೇಳಕ್ಕೆ ಹೋಗಿದ್ ನೀವು.
ಹೌದು.
ಬೇಸಿಕಲಿ ಅವರೇ ನಿಮ್ಗೆ ಕೆಲಸ ಕೊಡಿಸಿರ್ಲಿಲ್ಲ ಸ್ಟಾರ್ಟಿಂಗ್ ನೀವು ಜಾಯ್ನ್ ಆದಾಗ.
ಇಲ್ಲ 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 ನಂಗೆ ಬೇರೆಯವ್ರು ಸೇರಿಸಿದ್ದು ಅವ್ರು.
ಏನು ಹೇಳ್ಕೊಂಡಿದ್ರಿ ಅವ್ರ ಹತ್ರ? ಏನು ಏನು ಮನವಿ ಮಾಡಿದ್ರಿ?
ಮನವಿ ಅಂತಂದರೆ ಈ ಥರ ನನ್ನ ನನ್ನ ತಾಯಿ ತೀರೋದಾಗ ಸ್ವಲ್ಪ ಕಷ್ಟದಲ್ಲಿ ನಾನು ಕೆಲಸ ಮಾಡಿದ್ದೆ. ಅದಾದಮೇಲೆ ಅವ್ರಿಗೆ ಕ್ಯಾನ್ಸರ್ ಆಗಿ ಅವ್ರು ತೀರೋದ್ಮೇಲೆ ನನಗೆ ಕೆಲಸದ ಅವಶ್ಯಕತೆ ಇತ್ತು. ಅವ್ರು ಮತ್ತೆ ತೆಗೆದ್ಮೇಲೆ ಮತ್ತು ನಾನು ಹೋಗಿ ಕೇಳಿದ್ದಕ್ಕೆ ಸರಿ ಕೊಡಿಸ್ತೀನಿ ಅಂತಲೇ ಅವರು ಆರು ತಿಂಗಳು ಓಡಾಡಿದ್ದೀನಿ ನಾನು.
ಯಾರು?
ಶಿವಕುಮಾರ್ ಸರ್.
ಎಲ್ಲೆಲ್ಲಿ ಭೇಟಿ ಮಾಡ್ತಿದ್ರಿ? ಹೇಗೆ ಅವ್ರಿಗೆ?
ಮನೆ ಮನೆ ಹತ್ರ ಬೆಳಗ್ಗೆ ಬೆಳಗ್ಗೆನೇ ಹೋಗೋದು, ಹೋಗ್ತಿದ್ದೆ.
ಹ್ಞೂ,
ಅವ್ರು ಅಲ್ಲೂ ಭೇಟಿ ಆಗ್ತಿದ್ದೆ, ಅವ್ರ ಆಫೀಸಲ್ಲೂ ಭೇಟಿ ಆಗ್ತಿದ್ದೆ.
ಏನು ಹೇಳ್ತಾ ಇದ್ರಿ? ಏನು ಭರವಸೆ ಏನು?
ಭರವಸೆ ಏನಂದರೆ ಅದೇ ಎಲ್ಲಿ ಖಾಲಿ ಇದೆ ತಿಳ್ಕೊಬನ್ನಿ ಅನ್ನೋದು. ಅಲ್ಲೋ ಕೇಳಿದ್ರೆ ಅವ್ರು ಯಾರು ಕಂಪ್ಯೂಟರ್ ಆಪ್ರೇಟರ್ಗೆ ಹೆಡ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿ ಕೆಲಸ ಕೊಡಿ ಇವ್ರಿಗೆ ಅಂತ ಹೇಳೋದು.
ಏನು ನಿಮ್ಮ ಮುಂದ್ಗಡೆ?
ನಮ್ಮ ಮುಂದೆ ಹೇಳೋರು ಅಷ್ಟೆ.
ಆಮೇಲೆ
ಅದಾದಮೇಲೆ ಅವ್ ಅಲ್ಲಲ್ಲೇ ಅವ್ರ ಯಾರ್ಯಾರು ಬೇಕೋ ಅವ್ರವ್ರಿಗೆ ಅವ್ರವ್ರಿಗೆ ಫಿಲ್ ಮಾಡ್ಕೊಳ್ಳೋರು.
ಯಾಕೆ ನಿಮ್ಮ ಮೇಲೆ ದ್ವೇಷ ಅಷ್ಟೊಂದು ಅವ್ರಿಗೆ?
ಸರ್ ಅವ್ರಿಗೂ ನಮಗೂ
ಬಡವ್ರ ಮಗಳು, ತಾಯಿ ಇಲ್ಲ ತಂದೆ ಇಲ್ಲ, ನಿನಗೆ.
ನಾನು ನಮ್ಮ ಕಮ್ಯುನಿಟಿ ಅಂತ ನಾನು ಅಷ್ಟೇ ಹೋಗಿ ಕೇಳಕ್ಕೆ ಹೋಗಿದ್ದು, ಅವ್ರಿಗೂ ನಮಗೂ ಮುಂಚಿಂದನೂ ಪರಿಚಯ ಇಲ್ಲ.
ಹ್ಞೂ, ಅಲ್ಲ, ಈಗ ಸಮಾಜದ ಹೆಣ್ಮಕ್ಳಿಗೆ ಅದರಲ್ಲಿ ಬಡತನದಲ್ಲಿರೋರಿಗೆ ಸಹಾಯ ಮಾಡ್ಬೇಕಲ್ಲ, ಯಾಕೆ ಹೀಗಾಗ್ತು ಅಂತ?
ಹ್ಞೂ ಅದು ಅವ್ರನ್ನೇ ಕೇಳ್ಬೇಕು ಸರ್. ನಾವು ನಾವು ಕಷ್ಟ ಅಂತ ನಾವು ಕೇಳಕ್ ಹೋಗಿದ್ದು. ಆಮೇಲೆ ಸಮ್ ಸ್ವಲ್ಪ ಊಟ ಬಟ್ಟೆಗೆಲ್ಲ ಕಷ್ಟ ಇತ್ತು. ಯಾಕೆ ತಂದೆ ತಾಯಿ ತೀರೋದ್ಮೇಲೆ ನಮ್ಮ ದುಡಿಮೆ ನಾವೇ ನೋಡ್ಕೋಬೇಕು, ನಮ್ಮ ಊಟ ನಾವೇ ನೋಡ್ಕೋಬೇಕು ಅಂದಮೇಲೆ ನಮಗೆ ಕಷ್ಟ ಅಂತ ನಾವು ನಮ್ಮ ಕಮ್ಯುನಿಟಿ ಕಮ್ಯುನಿಟಿಯವ್ರ ಹತ್ರ ನಾವು ಹೋಗಿದ್ದಷ್ಟೆ
ಅದೇಕೆ ಕಮ್ಯುನಿಟಿಯರೇ ಸಹಾಯ ಮಾಡ್ತಾರೆ ಅಂತ ನಿಮ್ಗೆ ಅನಿಸ್ತದೆ? ಬೇರೆ ಯಾರು ಸಹಾಯ ಮಾಡೋರಿಲ್ವ ಮೈಸೂರಲ್ಲಿ?
ಸರ್. ಫಸ್ಟು ನನಗೆ ನೆನಪು ಬಂದಿದ್ದು ನಮ್ಮ ಕಮ್ಯುನಿಟಿಲಿ ನಮ್ಮ ಕಷ್ಟ ಹೇಳ್ಕೊಂಡ್ರೆ ಅದು ಸ್ಟಾರ್ಟಿಂಗ್ಲಿ ಅದು ಕನೆಕ್ಟ್ ಆಗ್ಬಿಡ್ಬೋದು ಅನ್ನೋ.
ಹ್ಮ್. ಸಮಾಜ ಅಂದ್ರೆ ಬೇಗ ಸ್ಪಂದಿಸ್ತಾರೆ ಅಂತ ನಿನ್ ನಿನ್ ಕಾನ್ಫಿಡೆನ್ಸ್.
ಹಾಂ
ಈಗ ಅಮ್ಮ ಇಲ್ಲ, ಈ ತರದ್ ನಿನ್ ಬದುಕು ಕೆಲಸ ಅಲ್ಲಿ ನಾನು ಹೇಳ್ತೇನೆ, ನಾಲ್ಕು ವರ್ಷದಿಂದ ಈ ಹನ್ನೊಂದು ಸಾವಿರ ರೂಪಾಯಿ ಕೆಲಸಕ್ಕೆ ನೀನು ಈ ತರ
ಸರ್. ಅಂದರೆ ನಮ್ಮ ತಾಯಿಗೆ ಅಲ್ಲೇ ಅವರು ಕಷ್ಟಪಟ್ಟು ಸೇರಿಸಿದ್ದು, ಅಲ್ಲೇ ಮಾಡಿದ್ರೆ ನಾಳೆ ದಿನ ಒಳ್ಳೇದಾಗ್ಬೋದು. ನಾನು ಕಾಯಿಲೆ ಆಗಿ ಸಾಯ್ತಾ ಇದ್ದೀನಿ, ಬಟ್ ಅವಳಿಗೆ ಒಂದು ಮುಂದೆ ಒಳ್ಳೆ ಒಟ್ಟು ಊಟ ಬಟ್ಟೆಗೆ ತೊಂದರೆ ಆಗದೆ ಇರೋಂಗೆ ನಾನು ಏನಾರು ಮಾಡಬೇಕು ಅಂತ ಅವ್ರು ಸೇರಿಸಿದಷ್ಟೆ.
ಅಮ್ಮ
ಹಾಂ, ಅವ್ರು ಯಾರನ್ನೋ ಈ ಕೇಳಿ ಮಾಡಿ ಮಾಡಿಸಿ.
ಯಾರೋ ಕೈ ಕಾಲು ಕಟ್ಟಿತ ಮಗಳು ಬದುಕು ಚೆನ್ನಾಗಿರ್ಲಿ ಅಂತ.
ಹಾಂ ಹೌದು ಹೌದು.
ಆಗ ಅಮ್ಮಂಗಂತರ ಪ್ರಾಮಿಸ್ ಮಾಡಿದ್ರಿ ನೀವು, ಅವ್ನು ಪ್ರಾಮಿಸ್ ಮಾಡಿದ ಲೆಕ್ಕ
ಹಾಂ, ಬಟ್ ಅವರು ಹುಷಾರಿಲ್ದಾಗ ನಾನು ಪರ್ಮಿಷನ್ ಕೇಳಿದ್ದಕ್ಕೆ ಈ ಥರ ಎಲ್ಲ
ಏನಂತ?
ಅದೇ ಕೆಲಸ ತೆಗೆದ್ಮೇಲೆ.
ಈಗ ತಾಯಿಗೆ ಆರೈಕೆ ಮಾಡೋದೊಂದ್ ಕಡೆ, ಕೆಲಸ ಒಂದ್ ಕಡೆ.
ಹಾಂ ಹೌದು
ಅಂದ್ರೆ ನಿಮ್ಗೆ ಅನ್ಸಿದ್ಯಾ, ನೀವು ಟೀಚರ್ ವೃತ್ತಿಗೆ ಓದಿದಿರ, ಮಾನವೀಯತೆಗಿಂತ ದೊಡ್ಡದು ಜಗತ್ತಲ್ಲಿ ಯಾವ್ದು ಇಲ್ಲ ಅನ್ನೋದು ನಮ್ಮ ಭಾವನೆ.
ಹೌದು
ತಾಯಿ ಕ್ಯಾನ್ಸರ್ ಆಗಿದೆ, ಅವ್ರಿಗೆ ಆರೈಕೆ ಮಾಡ್ಬೇಕು, ರಜಾ ಕೇಳಿದಿರಾ, ಲಾಸ್ ಆಫ್ ಪೇಮೆಂಟ್ ಎಲ್ಲಾದ್ರೂ ಪರವಾಗಿಲ್ಲ ಅಂತ ಹೇಳಿದಿರಾ, ಆದ್ರೂ ನಿಮ್ಮನ್ನ ವೃತ್ತಿಯಿಂದ ತೆಗಿತಾರೆ.
ಹೌದು.
ಏನೋ ನಮ್ಮ ಸಮಾಜದವರು ಕೆಲಸ ಕೊಡಿಸಿ ಅಂತ ಹೇಳಿದ್ರೆ ನಿಮಗ್ ಸಿಕ್ಬೇಕಾಗಿರೋ ಕೆಲಸನ ಅವ್ರ ರಿಲೇಟಿವ್ ಕೊಡ್ಸ್ಕೊಳ್ತಾರೆ. ಮತ್ತೆ ನಿಮ್ ಸಮಾಜದಲ್ಲಿ ಈ ಯಾ ಯಾಕೆ ಬಂದ ಸಮಾಜದ ನಾಯಕರು ಅಂತ ಯಾಕೆ ಹೇಳ್ಕೊಂತಿರ್ತಾರೆ ಅವರೆಲ್ಲ?
ನಮ್ಗೆ ಅದೇ ಬೇಜಾರಾಗಿ
ಯಾವ ತರದ ಲೀಡ್ರ್ ಇವರು? ಸಮಾಜಕ್ಕೆ ಹೇಗ್ ಲೀಡರ್ ಆಯ್ತಾರೆ ಇವರು? ನೊಂದಿರೋರ್ ಕಣ್ಣೀರ್ ಒರ್ಸಕ್ಕಾಗ್ಲಿಲ್ಲ.
ಸರ್. ಅವ್ರ ಪ್ಲೇಸಲ್ಲಿ ಬೇರೆ ಯಾರೇ ನಮ್ಮ ಕಮ್ಯುನಿಟಿ ಇದ್ದಿದ್ರು ನಾನು ಹೋಗ್ತಾ ಇದ್ದೆ, ಕೇಳ್ತಾ ಇದ್ದೆ. ಬಟ್ ಅವ್ರು ಆಗಿದ್ರು ಅಂತ ನಾನು ಕೇಳಿದೆ, ಅವರು ಹೆಲ್ಪ್ ಮಾಡ್ಬೋದಿತ್ತು.
ಹ್ಮ್.
ಯಾಕೆಂದ್ರೆ ನನಗೆ ತಂದೆ ತಾಯಿ ಇದ್ರೆ ನೋಡ್ಕೋತಾ ಇದ್ರು. ಬಟ್ ನಾನೀಗ ಓದಿದ್ದೀನಿ, ದುಡಿತೀನಿ, ಅದು ಬೇರೆ. ಬಟ್ ಹನ್ನೊಂದು ವರ್ಷ ಮಾಡಿ ನಾಳೆ ದಿನ ಒಂದು ಒಳ್ಳೇದಾಗುತ್ತೆ ಅಂತ ನಾವು ಮನ್ಸಲ್ಲಿ ಅಂದ್ಕೊಂಡಾಗ ಮುಂದಿನ ಜೀವನಕ್ಕಾರ ನಾವು ಕೇಳಕ್ ಹೋಗಿತ್ತು ತಪ್ಪಲ್ಲ ಅಂತ ಅನ್ನಿಸ್ತು ಅಷ್ಟೆ.
ಅಲ್ಲ, ನಿಮ್ ನಿಮ್ ನಿಮ್ಮ ಆ, ಏನು ಮನಸ್ಸಿನಲ್ಲಿರೋದು ಶಿವಕುಮಾರ್ ಅವರು ಮೇಯರ್ ಆಗಿದ್ರು, ನಾಯಕ ಸಮುದಾಯಕ್ಕೆ ಸೇರಿದವರು, ನನಗೆ ಒಂದು ನ್ಯಾಯ ಸಿಗ್ತಾರೆ, ಒಂದು ಕೆಲಸ ಸಿಗುತ್ತೆ ಅಂತ ಹೋಗಿದ್ರಿ.
ಹೌದು ಹೌದು ಹೌದು,
ಅವ್ರ ಮನಸ್ಸು ಪಟ್ಟಿದ್ರೆ ನಿಮ್ಗೆ ಕೆಲಸ ಕೊಡಿಸ್ಬೋದಿತ್ತ?
ಖಂಡಿತ ಸರ್. ಅವರೇ ತಾನೇ ಅಧಿಕಾರದಲ್ಲಿದ್ದಿದ್ದು. ಮೇಯರ್ ಅಂದ್ರೆ ಮೈಸೂರಿನ ಪ್ರಥಮ ಪ್ರಜೆ ತಾನೇ ಅವರು. ಅವ್ರ ಕೈಲಿ ಆಗದೆ ಇರೋದು ಏನೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ, ಕೊಡ್ಸ್ಬೋದಿತ್ತು.
ಹ್ಮ್.
ಅವ್ರ ರಿಲೇಷನ್ನೇ ಸೇರಿಸಿದ್ರು ಅಂತ ನನಗೆ ವಿಷಯ ಗೊತ್ತಾಯ್ತು.
ನಿಮ್ ಪ್ಲೇಸ್ಕ ಯಾರ ಪ್ಲೇಸ್?
ಹಾಂ, ಅಂದ್ರೆ ಏನ್ ಖಾಲಿ ಇದೆ, ಖಾಲಿ ಆ ಆ ಪ್ಲೇಸಸ್.
ಅಂದ್ರೆ ನೀವೇನ್ ಇನ್ಫಾರ್ಮೇಶನ್ ಕೊಡ್ತಿದ್ರಿ ಅಂದ್ರೆ ನೀವು ಇನ್ಫಾರ್ಮರು, ಇಲ್ಲಿ ಕೆಲಸ ಖಾಲಿದೆ ಅಂತ ಮೇಯರ್ಗೆ ಹೇಳೋದು, ಖಾಲಿ ಇರೋ ಕೆಲಸ ತಿಳ್ಕೊಂಡು ರಿಲೇಷನ್ ಅಲ್ಲಿಗೆ ತೋರ್ಸಿದ್ರು ಅನ್ನೋದು ನಿಮ್ಮ ಆರೋಪ.
ಹೌದು ಹೌದು. ಹಾ, ಆ ಅದ್ರ ಬದಲು ನಮ್ಗಾದ್ರೆ ಕೊಡ್ಬೋದಿತ್ತಲ್ವಾ?
ಇದು ಆರೋಪ ಸತ್ಯನಾ ಇದು ನೀವು ಮಾಡ್ತೀರಾ ಆರೋಪ?
ಖಂಡಿತ ಸರ್. ಬೇಕಾದ್ರೆ ಅವ್ರ ಮನೇಲೂ ಸಿ ಸಿ ಟಿ ವಿ ಇದೆ ನೋಡಿ, ಮೇಯರ್ ಚೇಂಬರಲ್ಲೂ ಸಿ ಸಿ ಟಿ ವಿ ಇದೆ, ನಾನು ಬಂದಿದ್ದು ನೋಡಿ ನೋಡಿ ಅದ್ರಲ್ಲಿ.
ಹ್ಮ್. ನಾನು ಭೇಟಿ ಮಾಡಿದ್ದು ಓಕೆ, ಅವ್ರ ರಿಲೇಷನ್ನ ನೀವ್ ಹೇಳಿದ್ದ ಖಾಲಿ ಕೆಲಸಗಳಿಗೆ ಅವ್ರು ಸೇರ್ಸಿದ್ರು ಅಂತ ಆರೋಪ ಮಾಡ್ತಿದ್ದೀರಲ್ಲ,
ಹಾಂ ಹಾಂ ಹೇಳಿದ ಅವ್ರು ಅವ್ರು ನಮ್ಮ ಸ್ಟಾಫ್ಗಳು ಹೇಳಿದ್ದಾರೆ ಸರ್, ಹಿಂಗೆ ಯಾವ್ದಾದ್ ಖಾಲಿ ಇತ್ತು ಈ ಥರ ಅವ್ರ ಕಡೆಯವ್ರನ್ನೇ ಫಿಲ್ ಮಾಡಿದಾರೆ ಅಂತ ವಿಷಯ.
ಏನಂತ?
ಯಾಕೆಂದ್ರೆ ಅವ್ರ ವಿಷಯಗಳು ಬೇಡ, ಅವ್ರು ಯಾರಂತ ಗೊತ್ತಾಗೋದು ಬೇಡ, ಹೇಳಿದಾರೆ ನನಗೆ. ಅದಾದ್ಮೇಲೆ ನಾನು ಹೋಗ್ಲೇ ಇಲ್ಲ, ಹೋಗ್ಲೇ ಇಲ್ಲ ನಾನು.
ಅಂದ್ರೆ ನಿಮಗೆ ಮಾಹಿತಿ ಇದೆ. ಹ್ಮ್
ಅದಾದ್ಮೇಲೆ ಇನ್ನು ಅಷ್ಟೇನೆ ಬಿಡು, ಇನ್ನು ಎಷ್ಟು ಓಡಾಡಿದ್ರು ನಮ್ಗೆ ಕೆಲಸ ಸಿಗಲ್ಲ ಅಂತಾನೆ ನಾನು ಇದು ಮಾಡಿದ್ದು.
ಜಾತಿ ನಂಬ್ಕೊಂಡು ಮಾಡ್ತಿರಕ್ಕಂಥ ಕಾಲದಲ್ಲಿ ನಿಮ್ ಸಮುದಾಯದ ಮೇಯರ್ ನಿನ್ಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೇಗೆ, ಏನ್ ಏನ್ ಮನವಿ ಮಾಡ್ತೀಯ? ನಿಮ್ ರಾಜ್ಯ ನಾಯಕರುಗಳಿದ್ದಾರೆ, ಸಚಿವರುಗಳಿದ್ದಾರೆ, ಸ ವಾಲ್ಮೀಕಿ ಸಮುದಾಯದಲ್ಲಿ ಸಾಮಾಜಿಕ ಹೋರಾಟಗಾರರಿದ್ದಾರೆ, ಏನ್ ಮನವಿ ಮಾಡ್ತೀಯ ಅನ್ನೊಂದ ಹೆಣ್ಮಗ್ಳಾಗಿ?
ಏನಂದರೆ ನಾನು ಹನ್ನೊಂದು ವರ್ಷ ನಾನು ಏನು ವರ್ಕ್ ಮಾಡಿದ್ದೀನಿ, ನನಗೆ ಅಲ್ಲಿ ಕಷ್ಟ ಇದ್ದಿದ್ದಕ್ಕೆ ನಾನು ಆ ಆ ಸಮಯದಲ್ಲಿ ನನಗೆ ಏನು ನನ್ನ ತಾಯಿ ಹುಷಾರಿಲ್ಲದೆ ಇದು ಮಾಡಿ ಆಯಿತು. ಅದೊಂದು ರೀಸನ್ಗೋಸ್ಕರ ಅವ್ರು ನಮಗೆ ಹೇಳಿದ್ರು ನಮ್ಮನ್ನು ತೆಗೆದ್ರು. ಅದಾದಮೇಲೆ ನಮ್ಮ ಸಮುದಾಯದವರು ಅಂದ್ಬಿಟ್ಟು ನಾವು ಹೆಲ್ಪ್ ಕೇಳೋಕೆ ಹೋಗಿದ್ದಕ್ಕೆ ಅವ್ರು ಮಾಡ್ಬೋದಿತ್ತು, ಮಾಡಲಿಲ್ಲ. ಅವ್ರ ರಿಲೇಷನ್ಗಳನ್ನೇ ತುಂಬಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಅದಾದಮೇಲೆ ನಾನು ಹೋಗಲಿಲ್ಲ. ಏನಂದರೆ ನಂಗೊಂದು ಕೆಲಸ ಕೊಟ್ಟರೆ ಮುಂದಿನ ಜೀವನಕ್ಕೆ ನಂಗೆ ಒಳ್ಳೇದಾಗುತ್ತೆ, ಒಂದು ಹೆಣ್ಣಾಗಿ ನಾನು ಎಲ್ಲ ಜವಾಬ್ದಾರಿ ಮಾಡ್ಬೋದು ಅಷ್ಟೆ
ಅಲ್ಲೇ ಕೆಲ್ಸಕ್ಕೆ ಹೋಗ್ಬೇಕು ಅಂತನಾ? ಏನು ಯಾರು ಏನ್ ಮನವಿ ಮಾಡ್ತೀರಿ? ನಿಮ್ ಸಮಾಜದಲ್ಲಿ ಬೇರೆ ಬೇರೆ ಹೋರಾಟಗಾರ ಇದ್ದಾರೆ, ಮೈಸೂರಲ್ಲಿ ಬೇರೆ ಮುಖಂಡರುಗಳು ಇದ್ದಾರೆ.
ಸರ್. ಅದು ನಾ
ಏ ನಾಯಕ ಸಮುದಾಯಕ್ಕೆ ಏನು ಶಿವಕುಮಾರ್ ಒಬ್ಬರೇ ಏನು ನಾಯಕರಲ್ಲ, ಅದೇ ಪಕ್ಷದಲ್ಲಿ ಸಿದ್ದರಾಜ್ ಅವರು ಇದ್ದಾರೆ, ನಿಮ್ ಭಾಗದಲ್ಲಿ ಅನಿಲ್ ಚಿಕ್ಕಮಾದು ಅವ್ರು ಶಾಸಕರಿದ್ದಾರೆ, ಸಿದ್ದರಾಮಯ್ಯ ಅವ್ರ ಜೊತೆ ಗುರುತಿಸ್ಕೊಂಡವರೇ ಇದ್ದಾರೆ.
ನನಗೆ ಸರ್ ಅಲ್ಲೇ ಕ ಹೌದು. ಹ್ಞೂ ಹ್ಞೂ ಸರ್ ಏನಂದರೆ
ಏನ್ ಮನವಿ ಮಾಡ್ಕೊಳ್ತೀಯಮ್ಮ? ಬಡವ ಬಡವರ ಕೋಪ ದವಡೆಗ್ ಮೂಲ ಅಂತನ ಅಂತ ಸುಮ್ಮನೆ ಅವರೆಲ್ಲ ರಾಜಕಾರಣಿಗಳು ಆ, ಸಮಾಜದ ಹೆಸರು ಹೇಳ್ಕೊಂಡು ಅವ್ರು ಬೆಳೀತಾರೆ ಬಿಟ್ರೆ ಬಡವರಿಗೆ ಸಮಾಜಕ್ಕೇನು ನ್ಯಾಯ ಕೊಡ್ಸಲ್ಲ ನಿನ್ನ ಒಂದು ಕೇಸ್ನಲ್ಲಿ.
ಅದಕ್ಕೆ ನನಗೆ ಅಲ್ಲೇ ನಂಗೆ ವರ್ಕ್ ಮಾಡಿಸ್ಕೊಟ್ರೆ, ಯಾಕೆಂದರೆ ನಾನು ಅಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ನನಗೆ ಎಲ್ಲ ವರ್ಕು ಗೊತ್ತಿದೆ, ನಂಗೆ ಅಲ್ಲೇ ಒಂದು ಜೀವನ ರೂಪಿಸ್ಕೊಳಕ್ಕೆ ಒಂದು ದಾರಿ ಆಗುತ್ತೆ ಅಷ್ಟೇ
ಏನ್ ಮನವಿ ಮಾಡ್ತೀರಾ ಶಿವಕುಮಾರ್ ಅವ್ರಿಗೆ ಗುಡ್ ನ್ಯೂಸ್ ಮುಖಾಂತರ?
ಸರ್. ಅಂದರೆ ನಿಮಗೆ ತಿಳಿದಿರೋ ಹಂಗೆ ನಾನು ಕೆಲ್ಸಕ್ಕೆ ಓಡಾಡ್ತಿದ್ದು ನಿಮಗೆ ಗೊತ್ತು. ನಂಗೆ ಅಲ್ಲೇ ಏನಾರು ಒಂದು ವರ್ಕ್ ಕೊಟ್ಟಿದ್ರೆ ನಿಮ್ಮ ನೀವು ಒಂದು ಒಳ್ಳೇದಾಗ್ತಿತ್ತು. ಬಟ್ ಇನ್ನು ಮುಂದಕ್ಕಾದ್ರೂ ನಂಗೆ ಒಂದು ಒಳ್ಳೆ ಅಲ್ಲೇ ವರ್ಕ್ ಕೊಡಿಸಿ ನಂಗೆ ಒಳ್ಳೇದು ಮಾಡಿಕೊಡಿ ಅಷ್ಟೆ
ಹ್ಮ್
ಈಗ ನಾವು ಕೈಯೋ ಕಾಲ ಕಟ್ಟಿ ಎಲ್ಲ ಮಾಡಿ ಏನೋ ಒಂದ್ ಹಂತಕ್ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರು ಯಾರು ಬರ್ಲಿಲ್ಲ ಅವಾಗ.
ಹ್ಮ್ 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 ಹ್ಮ್
ಬರ್ದೇ ಇದ್ದಾಗ ನಾವ್ ಎಲ್ಲಿಂದ ಹುಡಿಕೊಂಡು ಹೋಗೋದು? ಒಂದೆರಡ್ ಸಲ ಮೂರ್ ಸಲ ಬಂತು, ಅಳ್ತಾ ನಿಂತಿತ್ತು.
ಹ್ಮ್
ನಾವು ಪಾಪ ಕನಿಕರದಿಂದ ಏನೋ ಮಾಡೋಣ ಅಂತಾನು ಅನ್ಕೊಂಡಿದ್ವಿ.
ಹ್ಮ್
ತಿರ್ಗಾ ಬರ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರು ಇರ್ಲಿಲ್ಲ.
ಹ್ಮ್ ನಾನು ರೆಡಿ ಮಾಡಿದ್ದೀನಿ, ಕೈ ಕಾಲೆಲ್ಲ ಕಟ್ಟಿ ರೆಡಿ ಮಾಡಿದ್ದೀನಿ, ಆಕೆನೇ
ಆಮೇಲೆ ನಾನ್ ಸುಮ್ನಾದೆ.
ಸರ್.
ಬರಲಿಲ್ಲ, ಆಕೆ ನಂಬರ್ ನನ್ನ ಹತ್ರ ಇಲ್ಲ.
ಅವ್ರ ಅಧಿಕಾರದಲ್ಲಿರೋರು ಕೈ ಕಾಲು ಕಟ್ಟೋಕ್ಕಾಗುತ್ತಾ ಸರ್?
ಹಾಂ
ಒಂದು ಒಂದು ಬಾಯಲ್ಲಿ ಹೇಳಿದ್ರೇ ಆ ಕೆಲಸ ಆಗುತ್ತೆ ಅಂದಮೇಲೆ ಕೈ ಕಾಲು ಯಾಕೆ ಕಟ್ಟಬೇಕು ಸರ್?
ಯಾರು?
ಮೇಯರ್ ಆಗಿದ್ದವರು
ಅರೆ ಅಂಥದ್ದು ಏನು ನಿನ್ನ ಮೇಲೆ ದ್ವೇಷ ಅವ್ರಿಗೆ ಮೇಯರ್?
ಸರ್. ಅವ್ರಿಗೂ ನಮಗೂ ಏನು ಇಲ್ಲ, ಪರ್ಸ್ನಲ್ ಏನು ಪರಿಚಯನೂ ಇಲ್ಲ ನಮ್ಗೆ. ಅದೇ ಫಸ್ಟು ನಮ್ಮವರು ಅಂತ ನಾವು ಹೋಗಿದ್ದೆ ಅಷ್ಟೇ
ಹ್ಞೂ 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 ಅಲ್ಲ, ಈಗ ನಿನ್ನ ಮುಂದೆನೇ ಕಾಲ್ ಮಾಡಿದ್ನಲ್ಲಮ್ಮ, ನಿಮ್ಮ ಮುಂದೆನೇ ಕಾಲ್ ಮಾಡಿದ್ದೀನಿ, ಅವ್ರ ಸ್ಪಷ್ಟೀಕರಣ ಕೇಳಿದ್ದೀನಿ, ಈಗ ಅವ್ರು ಹೇಳ್ತಾ ಇದ್ದಾರೆ ಈ ಥರ ಅಂತ, ಇದಕ್ಕೆ ಏನು ಹೇಳ್ತೀರಾ ನೀವು?
ಸರ್. ಮೂರು ಸತಿ ನಾನು, ಮೂರು ಸತ ಅಲ್ಲ, ನಾನು ಮೂವತ್ತು ಸತದ ಮೇಲೆ ಹೋಗಿದ್ದೀನಿ.
ಹ್ಞೂ
ನಾನು ಆಫೀಸ್ಗೂ ಹೋಗಿದ್ದೀನಿ, ಆಫೀಸಲ್ಲೂ ಸ್ಟಾಫ್ ಇದ್ದಾರೆ, ಕೇಳ್ಕೊಳ್ಳಿ ಎಷ್ಟು ಎಷ್ಟು ಸತಿ ನಾನು ಬಂದಿದ್ದೆ ಅಂತ. ಅವ್ರ ಮನೇಲೂ ಕ್ಯಾಮ್ರಾಗಳಿದೆ, ನೋಡ್ಕೊಳ್ಳಿ ನಾನು ಎಷ್ಟು ಸತಿ ಹೋಗಿದ್ದೆ ಮನೆಗೆ. ನನ್ನ ನಂಬರ್ ಇಲ್ಲ ಅಂತ ಹೇಳ್ತಾರೆ. ನನ್ನ ನಂಬರು ಇವರು ಏನು ಕಂಪ್ಯೂಟರ್ ಸೆಕ್ಷನಲ್ಲಿ ನನ್ನ ನಂಬರು ಆ ಮೇಡಮ್ ಹತ್ರ ಇತ್ತು. ನಾನು ಎಷ್ಟೋ ಸತಿ ಕಾಲ್ ಮಾಡಿದ್ದೀನಿ.
ನನಗೆ ಗೊತ್ತಿರೋ ಸ್ಟಾಫ್ಗಳು ಅವ್ರಿಗೆ ಗೊತ್ತಿದ್ರು
ಇಲ್ಲ, ಅವ್ರು ಹೇಳ್ತಾರೆ ಏನೋ ಕೈ ಕಾಲು ಕಟ್ಟಿ ಒಳ್ಳೇದ್ ಮಾಡಿದ್ರೆ ಈ ತರ ನಮ್ಮ ಬಗ್ಗೆನೇ ಆರೋಪ ಮಾಡ್ತಾರಲ್ಲ ಸರ್ ಅಂತಾರೆ.
ಸರ್. ಕೈ ಕಾಲು ನಾನು ಹೇಳಿದ್ನಲ್ಲ ಸರ್, ನಾನು ವರ್ಕ್ ಕೊಡಿ ಅಂತ ಹೋದೆ, ಅದಾದ್ಮೇಲೆ ಹೇಳಿದ್ನಲ್ಲ ಈ ಥರ ಫಿಲ್ ಮಾಡ್ಕೊಂಡ್ರು ಅವ್ರ ಕಡೆಯವ್ರನ್ನ ಅಂತ. ಬಟ್ ನನಗೆ ಅಲ್ಲಿ ಅಲ್ಲಿ ಸ್ಟಾಫ್ಗಳೇ ನನ್ಗೆ ಹೇಳಿರೋದು ಅವ್ರ ಕಡೆಯವ್ರನ್ನ ಅವ್ರು ಫಿಲ್ ಮಾಡಿದ್ದಾರೆ ಅಂತ.
ಹ್ಮ್
ನಾನು ಅವ್ರನ್ನ ಡೈರೆಕ್ಟಾಗಿ ನಾನು ನೋಡಿಲ್ಲ. ಆಮೇಲೆ ಕೈ ಕಾಲು ಕಟ್ಟಿ ಅವ್ರೊಂದು ಅಧಿಕಾರದಲ್ಲಿರೋ ಕೈ ಕಾಲು ಕಟ್ಟೋ ಅವಶ್ಯಕತೆ ಏನಿದೆ?
ಅಲ್ಲ, ಅರೇಂಜ್ ಮಾಡಿದ್ರಂತಲ್ಲ ಅವ್ರ ಕೆಲಸನ ನಿಮ್ಗೆ ಅಂತ ಹೇಳ್ತಾ ಇದ್ರಲ್ಲಮ್ಮ, ಕೈ ಕಾಲು ಕಟ್ಟಿ ರೆಡಿ ಮಾಡಿದೆ, ಆಕೆನೇ ಸಂಪರ್ಕಕ್ಕೆ ಬರ್ಲಿಲ್ಲ, ಮೊಬೈಲ್ ನಂಬರ್ ಸಿಕ್ಲಿಲ್ಲ.
ಅರೇಂಜ್ ಸರ್, ಅರೇಂಜ್ ಮಾಡಿದ್ರೆ ಖಂಡಿತ ಇಲ್ಲ ಸರ್. ನನ್ನ ಮೊಬೈಲ್ ನಂಬರು ಅವ್ರು ಅವ್ರಿಗೆ ಗೊತ್ತಿರೋರ ಹತ್ರನೂ ಇತ್ತು, ಅವ್ರ ಪಿ ಎ ಹತ್ರನೂ ಇತ್ತು ನನ್ನ ನಂಬರು.
ಹ್ಮ್
ಯಾಕೆಂದ್ರೆ ನಾನು ಅವ್ರ ಹತ್ರ ಎಲ್ಲ ಮಾ ಹೇಳ್ತಾ ಇದ್ದೆ, ಬ ಬಂದಿದ್ದಾರಾ ಅಂತೆಲ್ಲ ಕೇಳ್ಕೊ. ಯಾಕೆಂದ್ರೆ ನಮ್ಗೆ ಗೊತ್ತು, ಹನ್ನೊಂದು ವರ್ಷದಿಂದ ನಾನು ಅಲ್ಲಿ ವರ್ಕ್ ಮಾಡಿದ್ದೀನಿ ಅಂದ್ರೆ ಅವರು ನಂಗೆ ಪರಿಚಯನೇ.
ಹ್ಮ್
ಸೊ ಹಂಗೆ ಕೇಳ್ಕೊಂಡು ನಾನು ಹೋಗ್ತಾ ಇದ್ದೆ, ಎಲ್ಲರ ಹತ್ರನೂ ಇತ್ತು.
ಹ್ಮ್
ಇಲ್ಲ ಆ ಹುಡ್ಗಿನ ಕರ್ಸಪ್ಪ, ಆ ಹುಡ್ಗಿ ಬಂದಿತ್ತಲ್ಲ ಅಂತಂದಿದ್ರೆ ಹೋಗ್ತಾ ಇದ್ದೆ ನಾನು.
ಹ್ಮ್
ಹೋಗಿ ಓಡಾಡಿ ಓಡಾಡಿ ಅವ್ರ ಅಧಿಕಾರದಿಂದ ಇಳ್ದ ಮೇಲೆ ನಾನು ಹೋಗ್ತಿಲ್ಲ ಅಷ್ಟೇ
ಈಗ ಏನ್ ಏನಮ್ಮ ನಿಮ್ಮ ಕೊನೆ, ಏನು ನಿಮ್ಮ ಹೋರಾಟ ಏನು?
ಸರ್. ಅಂದ್ರೆ ನಂಗೆ
ಯಾಕಂದ್ರೆ ಇಲ್ಲಿ ಏನು ಯಾರಿಗೂ ಏನು ಮುಚ್ಚು ಮರೆ ಇಲ್ಲ, ಇದು ಹೇಳಿ ಕೇಳಿ ಮೀಡಿಯಾ.
ಹೌದು.
ನಿಮ್ಮ ಕಣ್ಣು ಮುಂದೆನೆ ಕಾಲ್ ಮಾಡಿದ್ದೀನಿ, ಓಕೆ, ನಿಮ್ಮ ಮುಂದೆನೆ ಕಾಲ್ ಮಾಡಿದ್ದೀನಿ, ಲೌಡ್ ಸ್ಪೀಕರ್ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವರು ಮಾತಾಡಿ ಅವ್ರಿಗಿರೋದನ್ನ ಅವ್ರು ನೇರವಾಗಿ ಹೇಳಿದ್ದಾರೆ. ಬಂದಿದ್ದು ನಿಜ, ನಾವು ಕೈ ಕಾಲು ಕಟ್ಟಿ ಅರೇಂಜ್ ಮಾಡಿದ್ದು ನಿಜ, ಆಕೆನೇ ಸಂಪರ್ಕಕ್ಕೆ ಸಿಗ್ಲಿಲ್ಲ, ಮೊಬೈಲು ಸ್ವಿಚ್ ಆಫ್ ಆಗಿದೆ.
ಸರ್ ಅವ್ರ ಅಧಿಕಾರದಲ್ಲಿ ಇಳಿಯೋ ತನ್ಕೊಂಡು ನಾನು ಹೋಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಂದಮೇಲೆ ನನ್ ನನ್ ಸಿಕ್ಕಿರ್ಬೇಕಲ್ವ ಅವ್ರಿಗೆ.
ಹ್ಮ್ ಬಡವ್ರ ಮಕ್ಕಳು, ತಾಯಿ ಇಲ್ದೇ ತಬ್ಲು ಮಕ್ಳುಗಳ ಸಮಾಜದಲ್ಲಿ ಬದುಕು ಕಟ್ಕೊಳ್ಳೋದು ಹೆಂಗೆ? ಹೆಂಗಾದ್ರೆ ನಮ್ಮ ಸಮಾಜ ಅಂತ ಹೋದ್ರೂ ನ್ಯಾಯ ಸಿಗಲ್ಲ, ಬೇರೆಯವ್ರ ಹತ್ರ ಹೇಗೆ ನ್ಯಾಯ ಸಿಗುತ್ತೆ? ನಿನ್ ಮುಂದಿನ ಹೋರಾಟ ಹೇಗಿರುತ್ತೆ ಅಂತೇಳಿ.
ಹೋರಾಟ ಅಂತಂದ್ರೆ ನಂಗೆ ಅಲ್ಲಿ ವರ್ಕ್ ಕೊಡ್ಸ್ಕೊಡಿ ಅಂತ ಅಷ್ಟೇನೆ, ಇನ್ನೇನಿಲ್ಲ.
ಅಲ್ಲ, ನಿನ್ನ ಹಕ್ಕ ನೀನು ಕೇಳ್ತಿದ್ಯಾ, ಹತ್ತು ವರ್ಷ ಸರ್ವಿಸ್ ಮಾಡಿದೆ ಯಾಕೆ?
ಹೌದು, ಯಾಕೆಂದ್ರೆ ಹನ್ನೊಂದು ವರ್ಷ ನಾನು ಮಾಡಿದ್ದೀನಿ, ನನ್ನ ಏಜೆಲ್ಲ ಅಲ್ಲೇ ಕಳೆದಿದ್ದೀನಿ.
ಹ್ಮ್ ಹ್ಮ್
ಸೊ ನಾನು ಎಕ್ಸಾಮ್ಸ್ಗಳೆಲ್ಲ ಬರೀತಾ ಇದ್ದೀನಿ, ಬಟ್ ನಮ್ಮ ದುರದೃಷ್ಟ ಅದಕ್ಕೆ ನಂಗೆ ಅಲ್ಲೇ ಒಂದು ಔಟ್ಸೋರ್ಸಿಂಗ್ ಆಗಿ ಜೀವನ ಕಟ್ಕೊಳಕ್ಕೆ ಅಲ್ಲೇ ವರ್ಕ್ ಕೊಡ್ಸ್ಕೊಟ್ರೆ ಒಳ್ಳೇದಾಗುತ್ತೆ.
ಹ್ಮ್ ಅಲ್ಲ, ನಿಮ್ಮ ಸಮುದಾಯದಲ್ಲಿ ಸಾಕಷ್ಟು ಲೀಡರ್ಗಳಿದ್ದಾರೆ, ಸಿದ್ದರಾಮಯ್ಯನವ್ರ ಜೊತೆ ಗುರ್ಸ್ಕೊಂಡಿದ್ದಾರೆ, ಜಾರಕಿಹೊಳಿ ಅವರಿದ್ದಾರೆ, ಅನಿಲ್ ಚಿಕ್ಕಮಾದು ಅವರಿದ್ದಾರೆ.
ಹ್ಞೂ
ಏನ್ ಮನವಿ ಮಾಡ್ತೀಯ ಅವ್ರಿಗೆಲ್ಲ ಮಾಧ್ಯಮದ ಮುಖಾಂತರ?
ಸರ್, ದಯವಿಟ್ಟು ನಂಗೆ ಕಾರ್ಪೊರೇಷನಲ್ಲೇ ಔಟ್ಸೋರ್ಸಿಂಗ್ ಆಗಿನೇ ನಂಗೆ ವರ್ಕ್ ಕೊಡಿಸ್ಕೊಡಿ. ಹನ್ನೊಂದು ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ, ನಂಗೆ ಅಲ್ಲೇ ವರ್ಕ್ ಕೊಡಿಸ್ಕೊಡಿ ದಯವಿಟ್ಟು. ನನ್ನ ಜೀವನ ಹೆಂಗೋ ಆಗುತ್ತೆ, ಯಾಕೆ ನನಗೆ ಪೇರೆಂಟ್ಸ್ ಇಲ್ಲ, ಇಬ್ಬರು ಜೀವಂತವಾಗಿಲ್ಲ.
ಹ್ಮ್
ಸೊ ನಾನು ಬದುಕು ಕಟ್ಕೊಳ್ಳೋಕ್ಕೆ ಒಂದು ವರ್ಕು ಇದು ಮಾಡಿಕೊಡಿ ಅಷ್ಟೆ
ಮುಖ್ಯಮಂತ್ರಿಗಳು ಭೇಟಿ ಮಾಡ್ಬೇಕಂತ ಅನ್ಸಿದ್ಯಾ ನಿಮ್ಗೆ?
ಅನ್ಕೋತಿದ್ದೆ ಸರ್. ಅವ್ರಿಗೊಂದು ಲೆಟ್ರ್ ಮುಖ್ಯಮಂತ್ರಿ ಸರ್ಗೆ ಅವ್ರಿಗೊಂದು ಲೆಟ್ರ್ ಕೊಡೋಣ ಅಂತ ಅನ್ಕೋತಾ ಇದ್ದೆ.
ಹ್ಮ್
ಈ ಥರ ನನ್ನ
ಅಲ್ಲ, ಯಾಕೆ ಅಳ್ತಿದ್ಯಾ? ಏನು ಏನು ಅಂತದ್ದು ಏನಮ್ಮ ನಿನ್ಗೆ?
ಅಂದರೆ ಕಷ್ಟ ಹಂಗಿದೆ ಸರ್.
ಹಾ
ಅಮ್ಮಂಗೆ ಕ್ಯಾನ್ಸರ್ ಆದಾಗ ಸಾಲ ಎಲ್ಲ ಮಾಡಿದ್ದೆ. ಸೊ ವರ್ಕ ಮಾ ವರ್ಕ್ ಮಾಡಿ ತೀರ್ಸ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನಂಗೆ ಈ ಥರ ಎಲ್ಲ ಏನಂದರೆ ಕೆಲ್ಸದ ವಿಚಾರವಾಗಿ ಓಡಾಡ್ಬಿಟ್ಟೆ. ಅದಕ್ಕೊಂದು ಸ್ವಲ್ಪ ಬೇಜಾರು ಅಷ್ಟೆ, ಸಿಕ್ಕಿಲ್ಲ ಅಂತ. ನಾಲ್ಕೈದು ಲಕ್ಷ ಆವಾಗ ಮಾಡಿದ್ದೆ.
ಹ್ಮ್ ಅಮ್ಮನ್ ಬದುಕಿಸ್ಕೊಳಕ್ಕೆ.
ಹೌದು, ಯಾಕೆಂದರೆ ಪ್ರೈವೇಟಲ್ಲೇ ತೋರಿಸ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಈ ಕಡೆ ಕೆಲಸನೂ ಇಲ್ಲ, ಈ ಕಡೆ ಅಮ್ಮನೂ ಇಲ್ಲ.
ಹಾಂ,
ಈ ಕಡೆ ನಮ್ಮ ಸಮಾಜ ಇದೆ ತಡೆಯಪ್ಪ ಲೀಡ್ರು ಅಂತ ಹೇಳಿದ್ರೆ ಅವರು ಇಲ್ಲ ಈ ತರ.
ಹೌದು.
ನಿನ್ಗೆ ಅನ್ಸಿದ್ಯಾ ಈ ತರ ಸಮಾಜದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಇರೋರು ಬಡವ್ರ ಮಕ್ಳುಗಳು ದೊಡ್ಡ ದೊಡ್ಡ ಲೀಡರ್ಗಳು ನಾಯಕರು ಅಂತ ಹೇಳ್ಕೊಂಡು ಕಷ್ಟ ಹೇಳ್ಕೊಳಕ್ ಹೋದ್ರೆ ಈ ತರದ ನೋವುಗಳು ಅನುಭವಿಸ್ಬೇಕು ಅನ್ನೋದು ನಿನ್ಗೆ ಅರಿವಿಗೆ ಬಂದಿದ್ಯಾ? ಎಲ್ಲ ಲೀಡ್ರು ಇದೇ ತರ ಇರ್ತಾರ ಅಥವಾ ಇವ್ರೊಬ್ರು ಈಗನ?
ನಂಗೆ ನಾನು ಇದೇ ಫಸ್ಟು ಸರ್ ಆ ಥರ ಕೇಳೋಕೆ ಹೋಗಿದ್ದು, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಆ ಅಧಿಕಾರದಲ್ಲಿ ಇದ್ದಾರೆ ಅಂತ ನಮ್ಮವರು ಅಂತ ನಾವು ಹೋಗಿದ್ದಷ್ಟೆ.
ಏನಾಯ್ತು ಈಗ ಅಲ್ಲಿ ರಿಸಲ್ಟ್?
ರಿಸಲ್ಟ್ ಅಂದರೆ ನಂಗೆ ವರ್ಕ್ ಇನ್ನೂ ಸಿಕ್ಕಿಲ್ಲ.
ಅಲ್ಲ, ಉತ್ತರ ಏನ್ ಸಿಕ್ತು ಈಗ ನಿಮ್ ಮುಂದೆನೆ?
ಅವರೇ ಅಂತಿದ್ದಾರೆ ನನ್ನ ನಂಬರ್ ಇರಲಿಲ್ಲ, ನಾನೇ ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂತಿದ್ದಾರೆ.
ಹ್ಮ್
ಆದರೆ ನಾನು ಅವ್ರ ಮನೆಗೂ ಒಂದು ಆರು ತಿಂಗಳು ಇರ್ಬೋದು ಸರ್, ಒಂದು ಆರು ತಿಂಗಳು ಓಡಾಡಿದ್ದೀನಿ.
ಎಷ್ಟು ತಿಂಗಳು ಅಲ್ದಮ್ಮ ಅವ್ರ ಮನೆಗೆ
ಹೌದು ಹೌದು
ಕೆಲ್ಸಕ್ಕೋಸ್ಕರನೇ, ಅದು ಔಟ್ಸೋರ್ಸ್ಗೆ? ಹ್ಮ್ ಈಗ ಬಂದಿದೆ. ಈಗ ಶಿವಕುಮಾರ್ ಅವ್ರು ನೀನೇ ಭೇಟಿ ಮಾಡಿದ್ಯಾ? ಈಗ ಅವ್ರು ಹೇಳ್ತಾರೆ, ಓ ಬಿಡಿ ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲ ಸಹಾಯ ಮಾಡ್ತೀವಿ ಈ ತರ ಅಂತ ಹೇಳ್ತಾರೆ. ನಿಂಗೆ ಅನ್ಸಿಲ್ವಾ ಏನು ಒಬ್ಬ ಸಹಾಯ ಕೇಳಕ್ ಹೋಗಿ ನಾನು ಅವ್ರನ್ನ ದ್ವೇಷ ಕಟ್ಕೊಂಡೆ ಅಂತ? ಈಗ ಒಳ್ಳೇದು ಹೇಳಿದ್ರು ಕಷ್ಟ, ಕೆಟ್ಟದ್ದು ಹೇಳಿದ್ರು ಕಷ್ಟ.
ಸರ್. ದ್ವೇಷ ಅಂತ ಏನಿಲ್ಲ, ಮಾನವೀಯತವಾಗಿ ನಾನು ಹೋಗಿ ಕೇಳಿದೆ, ಅವ್ರು ಮಾನವೀಯತವಾಗಿ ಮಾಡ್ಬೋದಿತ್ತು, ಮಾಡಿಲ್ಲ. ಅಷ್ಟು ಬಿಟ್ಟರೆ ಯಾ ಯಾವ ದ್ವೇಷನೂ ಇಲ್ಲ, ಯಾವ ಇದು ಇಲ್ಲ. ನಂಗೆ ವರ್ಕ್ ಕೊಡಿಸ್ಕೊಡಿ ಅಷ್ಟೇ. ಅವ್ರ ಅದು ಮೆಂಟಾಲಿಟಿ ಅವ್ರದ್ದು ಸರ್, ನಮ್ಮ ನಮಗೆ ಗೊತ್ತಿಲ್ಲ ಅದು.
ಹ್ಮ್ ಅಂದ್ರೆ ವರ್ಕ್ ಅಂದ್ರೆ ಯಾರು ಕೊಡಿಸ್ಬೋದು ನಿನ್ಗೆ? ಈಗ ಆಯ್ತು, ಒಂದು ಆಪ್ಷನ್ ಇತ್ತು, ಮುಗೀತು.
ಹಾಂ
ಬೇರೆ ಪಕ್ಷದಲ್ಲಿದ್ರು, ಅಲ್ಲಿ ಅವ್ರು ಮೇಯರ್ ಆಗಿದ್ರು, ಅವ್ರ ಅಧಿಕಾರನೂ ಮುಗ್ದೋಗಿದೆ.
ಹ್ಞೂ
ಈಗ ನಿನ್ಗೆ ಬೇರೆ ಆಪ್ಷನ್ ಏನು? ನಿಮ್ಮ ಸಮುದಾಯದ ಬೇರೆ ಬೇರೆ ಮುಖಂಡರುಗಳಿಗೆ ಯಾರಿಗೆ? ಸತೀಶ್ ಜಾರಕಿಹೊಳಿ ಇದ್ದಾರೆ, ಅನಿಲ್ ಚಿಕ್ಕಮಾದು ಅವರಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ.
ಸರ್, ಅವಕಾಶ ಸಿಕ್ಕಿಲ್ಲ.
ಇಲ್ಲಿ ಜಾತಿಗಿಂತ ಆಚೆ ಒಂದು ಮಾನವೀಯತೆ ಅಂತಃಕರಣದಲ್ಲಿ ನೋಡೋದಾದ್ರೆ ತುಂಬಾ ಜನ ಸಹಾಯ ಮಾಡ್ಲಿಕ್ಕಿದ್ದಾರೆ.
ಹಾಂ ಹ್ಞೂ
ಏನ್ ಸರ್ಕಾರಿ ಕೆಲಸ ಆದ್ರೆ ಸಿ ಟಿ ಬರಿಬೇಕು, ಪ್ರೋಸೆಸ್ ಇದೆ, ಕಾಲ್ಫರ್ ಆಗ್ಬೇಕು, ನೋಟಿಫಿಕೇಶನ್ ಆಗ್ಬೇಕು, ಓಕೆ. ಔಟ್ಸೋರ್ಸ್ಗೆ ಏನು ಆ ಥರದ್ದಿಲ್ಲ. ಒಂದು ಮಾನವೀಯ ಅಂತಃಕರಣದಲ್ಲಿ ಒಂದು ಕೆಲಸ ಕೊಡಿ ಅಂತ ಹೇಳಲಿಕ್ಕೆ ಯಾರಿಗಾದ್ರೂ ಅವಕಾಶಗಳಿರುತ್ತೆ.
ಹೌದು.
ಯಾರಿಗೆ ಏನ್ ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲೇ ಏನ್ ಕೇಳ್ಕೊಳ್ತೀರಾ?
ಹಾಂ ಈಗೇನಂದ್ರೆ ಹನ್ನೊಂದು ವರ್ಷ ಅಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಅಲ್ಲೇ ವರ್ಕ್ ಕೊಡಿಸ್ಕೊಡಿ. ನಾನು ಅದಕ್ಕೋಸ್ಕರ ತುಂಬ ಪ್ರಯತ್ನ ಪಟ್ಟೆ, ಯಾವುದು ನನಗಾಗಿಲ್ಲ. ಒಂದು ಅಲ್ಲೇ ನನಗೊಂದು ಅವಕಾಶ ಕೊಟ್ಕೊಟ್ರೆ ನನ್ನ ಜೀವನ ಚೆನ್ನಾಗಿರುತ್ತೆ.
ಆಗಿಲ್ಲ ಅಂದ್ರೆ ಏನ್ ನಿನ್ ನಿರ್ಧಾರ ನೆಕ್ಸ್ಟ್?
ಅದೇ ಸರ್, ಎಕ್ಸಾಮ್ಸು ಓದ್ಕೋತಾ ಇದ್ದೀನಿ, ಎಕ್ಸಾಮ್ಸ್ ಏನಾದರೂ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನೊಂದಂತಹ ಮಹೇಶ್ವರಿ ಅನ್ನೋ ಒಂದು ವಾಲ್ಮೀಕಿ ಸಮುದಾಯದ ಹೆಣ್ಣು ಮಗಳ ಮಾತು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ತವರು ಜಿಲ್ಲೆ ಮೈಸೂರಿನಲ್ಲಿ ಇದ್ದಾಳೆ ಈಕೆ. ತಂದೆಯನ್ನ ಕಳೆದುಕೊಳ್ತಾರೆ, ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಡ್ಯೂಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಈಕೆಗೂ ಕೋವಿಡ್ ಬರುತ್ತೆ. ಅನಿವಾರ್ಯ ಕಾರಣಕ್ಕೋಸ್ಕರ ರಜಾ ಹಾಕ್ಬೇಕಾಗತ್ತೆ. ಅದೇ ಸಂದರ್ಭದಲ್ಲಿ ತಾಯಿ ಕೂಡ ನಿಧನರಾಗ್ತಾರೆ. ಇಂತಹ ಸಂದರ್ಭದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಪ್ರಾಯಶಃ ಒಂದು ತಿಂಗಳು ರಜಾ ಹಾಕ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಈಕೆಯನ್ನ ಕೆಲಸದಿಂದ ಡ್ರಾಪ್ ಔಟ್ ಮಾಡ್ತಾರೆ, ಯಾಕಂದ್ರೆ ಔಟ್ ಸೋರ್ಸ್ ಅಲ್ವಾ ಅಂತೇಳಿ. ಇದಾದ ಬಳಿಕ ಆ ಮೈಸೂರಿನವರೇ ಆದಂತಹ ಶಿವಕುಮಾರ್ ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು, ಇವರು ಕೂಡ ಮೇಯರ್ ಆಗ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಸಮಾಜದ ಒಬ್ಬರು ಮುಖಂಡರು ಮೇಯರ್ ಆಗಿದ್ದಾರೆ, ಸೊ ಇವ್ರನ್ನ ಸಂಪರ್ಕ ಮಾಡಿದ್ರೆ ನನಗೆ ಆ ಹುದ್ದೆಯನ್ನ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆಯೊಂದಿಗೆ ಈಕೆ ಆರು ತಿಂಗಳುಗಳ ಕಾಲ ಆ ಮೇಯರ್ ಅವರ ಮನೆ, ಮೇಯರ್ ಅವರ ಕಚೇರಿಗೆ ಆ ಅಲದಾಟವನ್ನ ಮಾಡ್ತಾರೆ. ಅಂತಿಮವಾಗಿ ಆಕೆ ಆರೋಪ ಮಾಡೋ ಪ್ರಕಾರ ಎಲ್ಲೆಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಕೆಲಸ ಇದೆ ಅಂತೇಳಿ ಮಾಹಿತಿ ತಗೋಬಮ್ಮ ಅಂತ ಶಿವಕುಮಾರ್ ಅವರೇ ಹೇಳ್ತಾ ಇದ್ರು. ನಾನು ನನ್ನ ಸ್ನೇಹಿತರ ಮುಖಾಂತರ ಮಾಹಿತಿ ತಗೊಂಡೋಗಿ ಕೊಟ್ರೆ ನಾನು ಹೇಳ್ದಂತಹ ಹುದ್ದೆಗಳಿಗೆ ಮೇಯರ್ ಶಿವಕುಮಾರ್ ಅವರು ಅವರವರ, ಅಂದ್ರೆ ಈಗ ಮಾಜಿ ಮೇಯರು, ಅವತ್ತು ಮೇಯರು, ಸೊ ಅವರು ಅವರ ರಿಲೇಷನ್ಗಳಿಗೆ ಆ ಹುದ್ದೆಗಳನ್ನ ಕೂರಿಸ್ತಾ ಇದ್ರು. ನೊಂದಂತಹ ವಾಲ್ಮೀಕಿ ಸಮುದಾಯದ ತಬ್ಬಲಿ ಹೆಣ್ಣು ಮಗಳಾದ ನನಗೆ ಮೇಯರ್ ಅವರು ನ್ಯಾಯ ಕೊಡಿಸ್ತಿಲ್ಲ. ದಯಮಾಡಿ ನಮ್ಮ ಸಮಾಜದ ಮುಖಂಡರುಗಳು ಅಥವಾ ಈ ಸುದ್ದಿಯನ್ನ ನೋಡ್ತಿರ್ತಕ್ಕಂಥ ಯಾವುದೇ ಒಬ್ಬ ರಾಜಕೀಯ ನಾಯಕರಾಗ್ಬೋದು ಅಥವಾ ಮಾನವೀಯ ಅಂತಃಕರಣ ಇರ್ತಕ್ಕಂಥ ವ್ಯಕ್ತಿಗಳು ನನಗೆ ನ್ಯಾಯ ಕೊಡಿಸಿ. ಯಾಕಂದ್ರೆ ನನ್ನ ತಾಯಿಯ ಸಾವಿನಲ್ಲಿ ಐದು ಲಕ್ಷ ಸಾಲ ಮಾಡಿದ್ದೀನಿ, ನನಗೂ ಒಂದು ಬದುಕಿದೆ, ಹೀಗಾಗಿ ಇಲ್ಲೇ ನನ್ನ ಕೆಲಸವನ್ನ ಮುಂದುವರಿಸ್ಬೇಕು ಅನ್ನೋ ಒಂದು ಮನವಿಯನ್ನ ಈ ಒಂದು ನೊಂದಂತಹ ಹೆಣ್ಣು ಮಗಳು ಸಮಾಜದ ಮುಂದೆ ಇಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಆ ರಾಜ್ಯದಲ್ಲಿ ಸಾಕಷ್ಟು ಜನ ವಾಲ್ಮೀಕಿ ಸಮುದಾಯದಲ್ಲಿ ಮುಖಂಡರುಗಳಿದ್ದಾರೆ. ಸೊ ಅವ್ರು ಯಾರಾದ್ರೂ ಮುಂದೆ ಬರ್ತಾರಾ, ಈ ನೊಂದಂತಹ ತಬ್ಬಲಿ ಹೆಣ್ಣು ಮಗಳ ಕಣ್ಣೀರನ್ನ ಒರೆಸ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.